ಅಮ್ಮ ಎಜುಕೇಷನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ August ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಿ ಶಾಲೆಯಲ್ಲಿ ಉಚಿತ ಪುಸ್ತಕ, ಬ್ಯಾಗು, ಪೀಠ ಪೀಠೋಪಕರಣಗಳು ಮತ್ತು ಕ್ರೀಡಾ ಸಾಮಗ್ರಿಗಳನ್ನು ನೀಡುವ ಮುಖಾಂತರ ಮತ್ತು ಪರಿಸರ ಸ್ನೇಹಿ ಗಿಡಗಳನ್ನು ನೆಡೋದ್ರ ಮುಖಾಂತರ ನಾವು ವಿದ್ಯುಕ್ತವಾಗಿ ಪ್ರಾರಂಭಿಸಿದ್ವಿ. ಕಳೆದ ಒಂದು ವರ್ಷಗಳಿಂದ ನಾವು ಪ್ರತಿ ತಿಂಗಳು ಒಂದು ಒಂದು ಸಣ್ಣ ಸಣ್ಣ ಒಂದು ಕಾರ್ಯಕ್ರಮಗಳ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಈಗ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಟ್ರಸ್ಟಿನ ಒಂದು ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ. ಈ ಒಂದು ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಚಿಕ್ಕಬಳ್ಳಾಪುರ ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ, ಉದಾಹರಣೆಗೆ ಬಂದರೆ ಕ್ರೀಡಾ ಕ್ಷೇತ್ರ, ರೈತರು, ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ಕನ್ನಡ ಪ್ರೇಮಿಗಳು, ಕನ್ನಡ ಹೋರಾಟಗಾರರು, ಮತ್ತು ಆಟೋ ಚಾಲಕ ಸಂಘದವರು, ಮತ್ತು ಗುದ್ ಮತ್ತು ನಮ್ಮ ಆ, ಕಟ್ಟಡ ಕಾರ್ಮಿಕರು, ಪೌರ ಕಾರ್ಮಿಕರು, ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿರುವಂತಹ ನೂರು ಜನಕ್ಕೆ ನಮ್ಮ ಟ್ರಸ್ಟಿನ ವತಿಯಿಂದ ಗೌರವಾನ್ವಿತವಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಬೃಹತ್ ರಕ್ತದಾನ ಶಿಬಿರವನ್ನು ಸಹ ಏರ್ಪ ಏರ್ಪಡಿಸಿದ್ದೇವೆ. ಈ ಬೃಹತ್ ರಕ್ತದಾನ ಶಿಬಿರಕ್ಕೆ ತಾವೆಲ್ಲರೂ ಸಮಾಜಮುಖಿ, ಎಲ್ಲ ಸಮಾಜನ ಪ್ರೀತಿ ಮಾಡುವಂತ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಿಮ್ಮ ಮಾಧ್ಯಮ ಮಿತ್ರ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೇನೆ. ಜೊತೆಗೆ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕು ಅಂತಂದ್ರೆ ಜನಕ್ಕೆ ರೀಚ್ ಆಗಬೇಕು, ಸಮಾಜ ಸೇವೆ ಮಾಡೋದಕ್ಕಾಗಬೇಕು, ನಾವು ಏನು ಸೇವೆ ಮಾಡ್ತಿದ್ವಿ ಅಂತ ಗೊತ್ತಾಗಬೇಕು ಅಂತಂದ್ರೆ ನೀವೆಲ್ಲರೂ ಕಾರಣ. ನಿಮಗೂ ಸಹ ನಾನು ಆ, ಒಂದು ಯ- ಒಂದು ಕೆಲವೊಬ್ಬರಿಗೆ ನಾವು ಹೆಸರು ಕೆಲವ್ರಿಗೆ ಹೇಳಿದ್ದೀವಿ. ಅವ್ರಿಗೂ ನಿಮ್ಮ ನಿಮ್ಮಲ್ಲೂ ಸಹ ಕೆಲವೊಂದು ಆಯ್ಕೆ ಮಾಡಿ ಅವ್ರಿಗೂ ಸಹ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಸಹಕರಿಸಿರೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. Thank you. ಈಗ ನಾವು ಮೊದಲಿಗೆ ಸರ್ಕಾರಿ ಶಾಲೆಗಳಲ್ಲಿ ಈಗಿರೋಂಥ ಮಕ್ಕಳು ಆಲ್ಮೋಸ್ಟ್ ತುಂಬಾ ಬಡ ವರ್ಗದಿಂದ ಬಂದಿರೋಂಥವ್ರು, ಮಿಡ ಲೋ ಬಿಲೋ ಪಾವರ್ಟಿ ಲೈನ್ ಇರೋಂಥವ್ರೆಲ್ಲ ಮಕ್ಕಳಿಗೆ ವಾರ್ಷಿಕವಾಗಿ ಓದೋದಕ್ಕೆ ಅವರಿಗೆ ಪಠ್ಯಪುಸ್ತಕಗಳು ಮತ್ತು ನೋಟ್ ಪುಸ್ತಕಗಳು, ಅವರಿಗೆ ಪಾಠೋಪಕರಣಗಳನ್ನು ನೀಡ್ತಿದ್ದೇವೆ. ಜೊತೆಗೆ ಕ್ರೀಡಾ ಸಾಮಗ್ರಿಗಳನ್ನು ಕೊಡ್ತಿದ್ದೇವೆ. ಪರಿಸರ ಬದ್ಧತೆಯಿಂದ, ಪರಿಸರ ಕಾಳಜಿಯಿಂದ ನಾವೇನ್ ಮಾಡ್ತಿದ್ದೀವಿ, ಪರಿಸರದಲ್ಲಿ ಗಿಡಗಳನ್ನು ನೆಡ್ತಿದ್ದೇವೆ. ಈಗ ಗಡಿನಾಡು ನಮ್ದು ಮೊದಲಿಗೆ ಬಂತಂದ್ರೆ ಕರ್ನಾಟಕದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಬಾಗೇಪಲ್ಲಿ ಇದೆಲ್ಲನೂ ಗಡಿನಾಡು ಪ್ರದೇಶ ಆಗಿರೋದ್ರಿಂದ ತೆಲುಗು ಭಾಷಿಕರು ಜಾಸ್ತಿ ಇದ್ದಾರೆ. ಹಾಗಾಗಿ ಕನ್ನಡ ನಾಡಲ್ಲಿ ಕನ್ನಡ ಪ್ರೇಮವನ್ನ, ತೋರಿಸ್ಪಡಿಸ್ಕೊಳ್ಳಿಲ್ಲ, ನಮ್ಮ ಕನ್ನಡ ಪ್ರೀತಿಯನ್ನು ವ್ಯಕ್ತಪಡಿಸೋದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವಗಳನ್ನು ಮಾಡ್ತಾ ಇದ್ದೇವೆ. ಕನ್ನಡ ರಾಜ್ಯೋತ್ಸವಗಳ ಬಗ್ಗೆ ನಾವು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದೇವೆ. ಇನ್ನು ಮುಂಚೆ ಇನ್ನು ಮುನ್ ಇನ್ನು ಮುಂದೆ ಸಹ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತೆ ಎಲ್ಲ ಕ್ಷೇತ್ರದಲ್ಲೂ ಸಹ ನಾವು ಸೇವೆ ಮಾಡೋದಕ್ಕೆ ನಾವು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸರ್. ಇದಕ್ಕಿಂತ ಮುಂಚೆ ನಾವೊಂದು ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ. ಅಮ್ಮ ಎಜುಕೇಷನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಅನ್ನಂಥದ್ದು ಪ್ರದೀಪ್ ಈಶ್ವರ್ ಅವರು ಶಾಸಕರಾಗೋಕ್ಕಿಂತ ಮುಂಚೆನೆ ನಾವು ನಿರ್ಧಾರ ಮಾಡಿರೋಂಥ ಹೆಸರು. ಕಾಕತಾಳೀಯವಾಗಿ ಅವರು ಶಾಸಕರಾಗಿ ಅವರು ಹೆಸರು ಅಮ್ಮ ಅಂತ ಆಂಬುಲೆನ್ಸ್ ಕ್ಲಿನಿಕ್ ಅಂತ ಇಟ್ಕೊಂಡಿದ್ದಾರೆ. ಬಟ್ ಆದರೆ ಅವರ ಅಮ್ಮ ಆಂಬುಲೆನ್ಸು ಮತ್ತೆ ಅವರು ಅವ್ರ ಹೆಸರಿಗೆ ನಮ್ಮ ಟ್ರಸ್ಟಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಸರ್. ನಾವು ತಾಯಿನ ತಾಯಿ ಮಕ್ಕಳನ್ನು ಹೇಗೆ ಸಮಾಜದಲ್ಲಿ ಪ್ರೀತಿ ಮಾಡ್ತಾರೆ, ನಮ್ಮ ಟ್ರಸ್ಟ್ನು ಅದೇ ರೀತಿ ಸಮಾಜವನ್ನು ಪ್ರೀತಿ ಮಾಡುತ್ತೆ ಅನ್ನೋಂಥ ಒಂದು ಉದ್ದೇಶಕ್ಕೋಸ್ಕರ ನಾವು ಅಮ್ಮ ಅಂತ ಇಟ್ಕೊಂಡಿದ್ವಿ. ಬಿಟ್ರೆ ಪ್ರದೀಪ್ ಈಶ್ವರ್ ಅವರ ಶಾಸಕರ ಟ್ರಸ್ಟ್ಗೂ ನಮಗೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ ಸರ್. ಇರುವಂಥವ್ರು ಎಲ್ಲರನ್ನು ಸಾಧಾರಣವಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋಂಥವ್ರು. ನಮ್ಮ ಒಂದು ದುಡಿಮೆಯಲ್ಲಿ ಸಣ್ಣ ಸಣ್ಣ ಉಳಿತಾಯನ ಮಾಡಿ ನಾವು ಹಂತ ಹಂತವಾಗಿ ಹೋಗ್ತಿದ್ದೇವೆ. ಇದುವರೆಗೂ ಒಂದು ಹತ್ತರಿಂದ ಹದಿನೈದು ಸರ್ಕಾರಿ ಶಾಲೆಗಳನ್ನು ನಾವು ಮಾಡಿದ್ದೇವೆ ಒಂದು ವರ್ಷದಲ್ಲಿ. ಇನ್ನು ಹಂತ ಹಂತವಾಗಿ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಇದು ಟಾರ್ಗೆಟ್ ಒಂದಿಲ್ಲ ಸರ್, ನಿರಂತರವಾಗಿ ನಾವು ಸೇವೆ ಮಾಡ್ತಾ ಬರ್ತಾ ಇರ್ತೀವಿ ಸರ್. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಒಂದಷ್ಟು ವಿಷಯಗಳನ್ನು ಕೂಲಂಕುಷವಾಗಿ ನಿಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಅದೇನೇ ಇದ್ರು ಸಮಾಜಮುಖಿ ಕೈಂಕರ್ಯಗಳನ್ನು ವ್ಯಕ್ತಿಗತವಾಗಿ ರೂಢಿಸ್ಕೊಳ್ತಕ್ಕಂಥ ಉದ್ದೇಶದಿಂದ ಕೇವಲ ನಾವು ಶಿಕ್ಷಣ ಕ್ಷೇತ್ರವನ್ನು ಅಷ್ಟೇ ಆಯ್ಕೆ ಮಾಡಿಲ್ಲ. ಅದರ ರೀತಿಯಲ್ಲಿ ಒಂದಷ್ಟು ಆ, ಪರಿಸರ ಜಾಗೃತಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಇದೀಗ ನಾವು ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಆರೋಗ್ಯ ಶಿಬಿರಗಳನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಇದೆ. ಕಾರಣ, ತುಂಬಾ ಜನ ಬಡವರು, ಅದರಲ್ಲೂ ಕೂಡ ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥ ಜನ ಸರ್ಕಾರಿ ಆಸ್ಪತ್ರೆಗಳನ್ನು ರೀಚ್ ಆಗೋದಕ್ಕೆ ಕಷ್ಟ ಇದೆ. ಅಂಥವ್ರಿಗೆ ಒಂದಷ್ಟು ಆರೋಗ್ಯ ಶಿಬಿರ ಮಾಡಬೇಕಂತ ಒಂದು ಉದ್ದೇಶ ಇದೆ. ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಕೆಲವೊಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇಂಥ ಧರ್ಮ ಅಂತೇನಿಲ್ಲ, ಯಾವುದೇ ಕ್ಷೇತ್ರದಲ್ಲಿ ಎಂಥದೇ ವಿಚಾರಗಳಾದ್ರೂ ಕೂಡ ಅದರ ಕಡೆ ಗಮನ ಕೊಟ್ಟಿದ್ದೀವಿ. ಒಂದಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಹುಟ್ಟಾಕಬೇಕು ಅಂತ ಒಂದು ಉದ್ದೇಶ ಇದೆ. ಅದರಲ್ಲೂ ಕೂಡ ಬಡ ಮಕ್ಕಳು ಯಾರಿದ್ದಾರೆ ಅವರಿಗೆ ಉಚಿತ ಶಿಕ್ಷಣ ನೀಡಬೇಕು ಅಂತಕ್ಕಂಥ ಒಂದು ಮಹದಾಸೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಆ ಸಮಾಜದಲ್ಲಿ ಒಂದಷ್ಟು ಜನ ನಮ್ಮ ಜೊತೆಲಿ ಕೈ ಜೋಡಿಸೋದಕ್ಕೆ ಕೂಡ ಮುಂದೆ ಬಂದಿದ್ದಾರೆ. ಆ, ಅವರ ಮುಖಾಂತರ ಜೊತೆಗೆ ಇನ್ನೊಂದು ಆ, ಬೇರೆ ಬೇರೆ ಕಾರ್ಯಕ್ರಮಗಳು ಏನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ, ಒಂದೊಂದಾಗಿ ಅದನ್ನು ಮಾರ್ಪಡಿಸ್ತಾ ಬರ್ತೀವಿ. ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ ಅಂತ ಏನು ಮಾಡಿದ್ವಿ ಒಂದು ವರ್ಷದಲ್ಲಿ, ಅಂದರೆ ವರ್ಷದ ಮುನ್ನೂರ ಅರವತ್ತು ದಿನದಲ್ಲಿ ಮೂವತ್ತರಿಂದ ನಲವತ್ತು ಆಕ್ಟಿವಿಟೀಸ್ ಅನ್ನ ಯಾವುದೇ ದಾನಿಗಳ ಸಹಾಯ ಇಲ್ದಿರ ನಮ್ಮಲ್ಲಿರ್ತಕ್ಕಂಥ ವೈಯಕ್ತಿಕ ಗಳಿಕೆಯಲ್ಲಿ ಒಂದು ಪಾಲನ್ನು ಎತ್ತಿಟ್ಟು ಅದರ ಮುಖಾಂತರ ಸಮಾಜ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ, ಆ, ಇತ್ತೀಚೆಗಷ್ಟೇ ಒಂದು ಕೋವಿಡ್ ಮಹಾಮಾರಿ ಅಂತ ಒಂದು ಗ- ಆ ಒಂದು ಬ- ರೋಗ ಅನ್ನೋದು ವ್ಯಾಪಿಸ್ತು ಈ ಕಡೆ ಎಲ್ಲ, ಈ ದೇಶದಲ್ಲಿ ಎಲ್ಲೆಡೆ. ಅಂತ ಒಂದು ಘಟನೆಗಳು ಮರುಕಳಿಸಿದಾಗ ಒಂದು ಕಾಯಕಲ್ಪದಲ್ಲಿ ಒಂದು ಕ್ಷಣದಲ್ಲಿ ಜೀವ ಹೋಗ್ತಕ್ಕಂಥ ಅನೇಕ ಲಕ್ಷಣಗಳಿದ್ದಾವೆ. ಅದರಿಂದ ಮನನೊಂದು ಇಂಥ ಕಾರ್ಯಕ್ರಮಗಳಲ್ಲಿ ಅಂದಿಷ್ಟು ಅಳಿಲು ಸೇವೆ ಆದರೂ ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿರ್ತಕ್ಕಂಥ ಟ್ರಸ್ಟ್ ಇದು. ಜೊತೆಗೆ ಯಾವುದೇ ಫಲಾಪೇಕ್ಷೆ ಇದಲ್ಲದೆ ತ್ಯಾಗ ಸಂಕೇತಗಳ ಮುಖಾಂತರ ಟ್ರಸ್ಟ್ ಮಾಡ್ತಾ ಇದೀವಿ. ಇದರಲ್ಲಿ ಯಾವುದೇ ರೀತಿಯ ನಾವು ನಮಗೆ ನಾವು ಏನು ಪರಿಶ್ರಮ ಆಗ್ತಾ ಇದೀವಿ, ಅದಕ್ಕೆ ಪ್ರತಿಫಲ ಬರುತ್ತೆ ಅಂತ ಮಾತ್ರ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್.